ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಕ್ಯಾಬೇಜ್ನಿಂದ ಮಾಡೋ ಒಂದು ಹಿಟ್ಟಿನಿಂದ ಮೂರು ವಿಧದ ರೆಸಿಪಿಗಳನ್ನ ನೀವು ಮಾಡ್ಕೋಬೋದು ರೀ. ತುಂಬ ಈಸಿ, ಟೇಸ್ಟಿ. ನೀವು ಪರಾಟ ಏನೇನೋ ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಹಂಗಿತ್ತಂದ್ರೆ ಇದಕ್ಕೆ ನಾನು ಒಂದು ಮಸಾ ಫಸ್ಟ್ ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ ರೀ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಐದು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಗಡ್ಡಿ ಬೆಳ್ಳುಳ್ಳಿನ ಪೂರ್ತಿಯಾಗಿ ಹಾಕಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಐದು ಮೆಣಸಿನ್ಕಾಯಿ ಹಾಕಿನಿ. ಮೆಣಸಿನ್ಕಾಯಿ ಇವೇನು ತುಂಬ ಖಾರ ಇಲ್ಲರಿ, ಖಾರನ ನೀವು ನೋಡಿಬಿಟ್ಟು ಹಾಕೋರಿ. ಈಗ ಇದನ್ನು ನೀರು ಹಾಕದೇನೆ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋತೀನಿ ರೀ. ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ನೀವು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಇಲ್ಲ ನಾನು ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಅಷ್ಟು ಹಾಕಬೇಕಾಗಿತ್ತು. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಈಗ ಇದು ಮಸಾಲೆ ರೆಡಿ ಆಗಿದ್ರೆ ಇದು ನನ್ನ ತಕ ಸೈಡಿಗೆ ಇಡ್ತೀನಿ. ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ತಗೋರಿ. ನೋಡಿ, ನಾನು ಇಲ್ಲಿ ಎರಡು ಕ ಬಟ್ಲಾಗಷ್ಟು ಕ್ಯಾಬೇಜನ್ನು ಸಣ್ಣದಾಗಿ ತುರಿದ್ಬಿಟ್ಟು ತೊಗೊಂಡಿನಿ. ಈ ಚೀಸ್ ಗ್ರೇಟರ್ ಇರ್ತೈತಲ್ಲ, ಅದರಲ್ಲೇ ತುರಿದ್ಬಿಟ್ಟು ತಗೋರಿ. ಆದಷ್ಟು ಸಣ್ಣದಾಗಿಯೇ ತುರಿದ್ಬಿಟ್ಟು ತಗೋರಿ. ನೋಡಿ, ನಾನು ಎರಡು ಬಟ್ಲಾಗಷ್ಟು ಕ್ಯಾಬೇಜನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೋಣ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಜೋಳದ ಹಿಟ್ಟನ್ನು ತೊಗೊಂಡೀನಿ ರೀ. ಸೋಸ್ ಇಟ್ಕೊಂಡಿರುವಂಥ ಜೋಳದ ಹಿಟ್ಟು ರೀ. ಯಾವ ಬಟ್ಟಿಲೇ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ಅದರಲ್ಲೇ ಒನ್ ಫೋರ್ತ್ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಎರಡು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಆ ಮಸಾಲೆಯನ್ನು ಹಾಕೊಂಡ್ರಿ. ನೋಡಿ, ಖಾರನ ನೀವು ನೋಡಿಬಿಟ್ಟು ಹಾಕೋರಿ. ಇದು ತುಂಬ ಖಾರ ಇಲ್ಲ ಅಂತ ಐದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸ್ಪೂ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆ ಹಿಟ್ಟಿನ ಜೊತೆ ಮಸಾಲೆ ಎಲ್ಲ ಏನಾಗಲಿ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆಲ್ರೆಡಿ ಸಾರಿ ಕ್ಯಾಬೇಜ್ನಲ್ಲಿನೂ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದೇನು ಜಾಸ್ತಿ ನೀರು ಹಿಡಿಯಲ್ಲ ರೀ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋಬೇಕ್ರಿ. ಇದಕ್ಕೆ ಒಮ್ಮೆಲೆ ನೀರನ್ನು ಹಾಕಬೇಡ್ರಿ, ಕ್ಯಾಬೇಜನ್ನು ತುಂಬ ನೀರು ಬಿಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿನೂ ನಿಮಗೆ ತೋರಿಸ್ತೀನಿ ನೋಡಿರಿ. ತುಂಬ ಮೆತ್ತಗೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದೇ ರೀತಿಯೇ ಇರ್ಬೇಕು ನೋಡಿರಿ. ಇಲ್ಲ ಒಮ್ಮೆಲೆ ನೀರು ನಿಮ್ಗೆ ಜಾಸ್ತಿ ಆಗಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಇದ್ರೊಳಗೆ ಎರಡು ಭಾಗಗಳನ್ನ ಮಾಡ್ತೀನಿ ನೋಡಿರಿ. ಹಿಟ್ಟು ಹೆ ಸಾರಿ ಇಷ್ಟು ಹಿಟ್ಟಿನೊಳಗೆ ಎರಡನ್ನು ತೊಗೊಂಡ್ಬಿಟ್ಟು ಈ ರೀತಿ ಉದ್ದಾಗಿ ಮಾ ಏನು ನೋಡಿರಿ, ಈ ರೀತಿ ಮಾಡ್ಕೊತೀನಿ ನೋಡಿರಿ ಇದನ್ನು. ನೋಡಿ, ನೋಡಿ, ಈಗ ಇದನ್ನು ಸ್ಟೀಮ್ ಮಾಡ್ಕೊಳಕ್ಕಿದ್ದೀನಿ ರೀ. ಸ್ಟೀಮ್ ಮಾಡೋಕೆ ಆಲ್ರೆಡಿ ಕಡಾಯಲ್ಲಿ ನೀರನ್ನು ಹಾಕ್ಬಿಟ್ಟು ಚಾಣಿಯನ್ನು ಹಾಕಿಟ್ಟೀನಿ ರೀ. ಅದು ಇನ್ನೊಂದು ಅದಲ್ರಿ, ಅದನ್ನು ಇದೇ ರೀತಿಯೇ ರೆಡಿ ಮಾಡ್ಕೊತೀನಿ ನೋಡಿರಿ. ಎರಡೂ ಈ ರೀತಿ ರೆಡಿ ಮಾಡೀನಿ ರೀ. ಈಗ ಇದನ್ನು ಸ್ಟೀಮ್ ಮಾಡ್ಕೊಂಡ್ರಿ. ನೋಡಿ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಹದಿನೈದು ನಿಮಿಷ ಸ್ಟೀಮ್ ಮಾಡಿಬಿಟ್ಟು ತಗೋತೀನಿ ರೀ. ನೋಡಿ, ಹದಿನೈದು ನಿಮಿಷ ಆಗ್ಯದ್ರಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಈಗ ಸ್ಟೀಮ್ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ನೋಡಿ, ಈಗ ಇದು ಆರ್ಯದ ನೋಡಿರಿ. ಈಗ ಇದು ನಾನೇನು ಹೇಳಿದೀನಿ, ಮೂರು ರೀತಿ. ನಿಮಗೆ ನಮಗೆ ಎಣ್ಣೆನೇ ಬೇಡ ಅಂದ್ರೆ ನೀವು ಇದೇ ರೀತಿಯೇ ಕಟ್ ಮಾಡ್ಕೊಂಡ್ಬಿಟ್ಟು ತಿನ್ಬೋದು, ಸ್ಟೀಮ್ ಮಾಡಿದ್ದೀನಿ. ಇಲ್ಲ ಸ್ವಲ್ಪ ಎಣ್ಣೆ ನಡೀತದಂದ್ರೆ ಶಾಲೋ ಫ್ರೈ ಮಾಡ್ಬೋದು, ಇಲ್ಲ ಎಣ್ಣೆನೇ ನಡೀತದಂದ್ರೆ ಡೀಪ್ ಫ್ರೈ ಮಾಡ್ಬೋದು. ನಾನು ಇದನ್ನು ಡೀಪ್ ಫ್ರೈ ಮಾಡಿಬಿಟ್ಟು ತೋರ್ಸೋಕ್ಕಿದ್ದೀನಿ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ. ನಾನು ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿ, ಈ ರೀತಿ ನೋಡಿರಿ. ಆದಷ್ಟು ಭಾಳ ದಪ್ಪ ದಪ್ಪ ಕಟ್ ಮಾಡ್ಕೊಬೇಡ್ರಿ, ಇದೇ ರೀತಿನೇ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಟೀಮ್ನೂ ಆಗ್ಯದ. ಇಲ್ಲಿ ಸೋಡಾ ಇಲ್ಲ, ಮೊಸರು ಈನೋ ಏನನ್ನು ಬಳಸ್ತೇನೆ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ ಎಷ್ಟು ಚೆನ್ನಾಗಿ ಮಾಡಿ. ಇಲ್ಲ ನೀವು Cabbage ಇದ್ರ ಬದಲಿ ಇಲ್ಲಿ ಸೋರೆಕಾಯಿ ಏನಾದ್ರೂ ಹಾಕ್ಬೋದು ರೀ, ನಡೀತದೆ. ನೋಡಿ, ಒಮ್ಮೆಲೆ ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಡೀಪ್ ಫ್ರೈ ಮಾಡೋಕ್ಕಿದ್ದೀನಿ. ಎಣ್ಣೆನ ಆಲ್ರೆಡಿ ಕಾಯ್ಲಿಕ್ಕಿಟ್ಟಿನಿ. ಎಣ್ಣೆನ ಚೆನ್ನಾಗಿ ಕಾಯ್ದ ನೋಡಿರಿ. ನೋಡಿ, ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೊರಿ. ನಿಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಸ್ಟೀಮ್ ಮಾಡಿದ ಹಾಗೇನೆ ತಿನ್ಬೋದು. ಸ್ವಲ್ಪ ಎಣ್ಣೆ ನಡೀತದಂದ್ರೆ ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋದು ರೀ. ನೋಡಿ, ಆ ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ತುಂಬ ಕ್ರಿಸ್ಪಿಯಾಗಿ ಎಣ್ಣೆನ ಹೊಡ್ಕೊಳ್ಳೋದು ತುಂಬ ಚೆನ್ನಾಗಿ ಬರ್ತಾವೆ ರೀ. ನೋಡಿ, ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೋತೇನೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ನೋಡಿ, ಎಲ್ಲನೂ ಒಮ್ಮೆಲೆ ಕರೆದ್ಬಿಟ್ಟು ತಗೋತೀನಿ ನೋಡಿರಿ ನಾನೇ. ನೋಡಿ, ಇದರ ಕ್ರಿಸ್ಪಿನೆಸ್ಸು ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದ ನೋಡಿರಿ. ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ. ಈ ರೀತಿ ಹೆಲ್ದಿಯಾಗಿ ಮಾಡಿ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತೇಳಿನೂ ಕೊಡ್ಬೋದು. ಅಥವಾ ಸಾಯಂಕಾಲ ಮಕ್ಕಳು ಸ್ಕೂಲ್ದಿಂದ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿರ್ತೈತಿಲ್ಲ, ಈ ರೀತಿ ಮಾಡಿಕೊಡ್ರಿ. ಇದನ್ನು ಮಾಡಿ ನೀವು ಎಂಟರಿಂದ ಹತ್ತು ದಿನ ಸ್ಟೋರ್ ಮಾಡಿ ಏರ್ಟೈಟ್ ಡಬ್ಬದಾಗ ಹಾಕಿಟ್ಬಿಡ್ರಿ. ಇದನ್ನು ನಾನು Cabbage ವಡಿ ಅಂತಲೂ ಕರೆದೀನಿ ರೀ. ನೀವೇನು ಹೆಸರು ಇಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಸ್ವಲ್ಪ ಆದರೂ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.